ಓಂ ಶಾಂತಿ. ಮುರುಳಿಯ ದಿನಾಂಕ 18/3/2025. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಸಮಯದ ನಿಮ್ಮ ಈ ಜೀವನ ಬಹಳ ಬಹಳ ಅಮೂಲ್ಯವಾಗಿದೆ. ಏಕೆಂದರೆ ತಾವು ಹದ್ದಿನಿಂದ ಹೊರಟು ಬೇಹದ್ದಿನಲ್ಲಿ ಬಂದಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ, ನಾವು ಈ ಜಗತ್ತಿನ ಕಲ್ಯಾಣ ಮಾಡುವವರಾಗಿದ್ದೇವೆ. ಪ್ರಶ್ನೆ: ತಂದೆಯ ಆಸ್ತಿಯ ಅಧಿಕಾರ ಯಾವ ಪುರುಷಾರ್ಥದಿಂದ ಪ್ರಾಪ್ತವಾಗುವುದು? ಉತ್ತರ: ಸದಾ ಸಹೋದರತ್ವತೆಯ ದೃಷ್ಟಿ ಇರಬೇಕು. ಸ್ತ್ರೀ ಪುರುಷ ಎಂಬ ಅಭಿಮಾನವೂ ಸಹ ಹೊರಟು ಹೋಗಬೇಕು. ಆಗ ತಂದೆಯ ಆಸ್ತಿಯ ಪೂರ್ಣ ಅಧಿಕಾರ ಪ್ರಾಪ್ತವಾಗುವುದು. ಆದರೆ ಸ್ತ್ರೀ ಪುರುಷರ ಅಭಿಮಾನ ಅಥವಾ ಈ ದೃಷ್ಟಿ ತೆಗೆಯುವುದು ಬಹಳ ಕಷ್ಟಕರವಾಗಿದೆ. ಆದ್ದರಿಂದ ದೇಹಿ ಅಭಿಮಾನಿಯಾಗುವ ಅಭ್ಯಾಸ ಬೇಕು. ಯಾವಾಗ ತಂದೆಯ ಮಕ್ಕಳಾಗುತ್ತೀರಾ ಆಗ ಆಸ್ತಿ ಸಿಗುವುದು. ಒಬ್ಬ ತಂದೆಯ ನೆನಪಿನಿಂದ ಸತೋಪ್ರಧಾನರಾಗುವವರೇ ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆಯುತ್ತಾರೆ. ಗೀತೆ: ಕೊನೆಗೂ ಆ ದಿನ ಬಂದಿತು ಎಂದು. ಓಂ ಶಾಂತಿ. ಮಕ್ಕಳು ಇದನ್ನು ತಿಳಿದುಕೊಂಡಿದ್ದೀರಾ? ಓಂ ಎಂದರೆ ನಾನು ಆತ್ಮ, ಇದು ನನ್ನ ಶರೀರ. ಈಗ ತಾವು ಈ ಡ್ರಾಮವನ್ನ, ಸೃಷ್ಟಿ ಚಕ್ರವನ್ನು ಮತ್ತು ಈ ಸೃಷ್ಟಿ ಚಕ್ರದ ಬಗ್ಗೆ ತಿಳಿಸುವಂತಹ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ಏಕೆಂದರೆ ಚಕ್ರವನ್ನು ತಿಳಿಸುವವರಿಗೆ, ತಿಳಿದುಕೊಂಡಿರುವವರಿಗೆ ಶಿವ ತಂದೆಗೆ ರಚಯಿತ ಎಂದು ಹೇಳಲಾಗುವುದು. ರಚಯಿತ ಮತ್ತು ರಚನೆಯನ್ನ ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಬಲೆ ವಿದ್ಯಾವಂತರು, ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತರು ಇದ್ದಾರೆ. ಅವರಿಗೆ ತಮ್ಮದೇ ಆದ ಅಭಿಮಾನವಿರುತ್ತೆ ಅಲ್ವಾ? ಆದರೆ ಅವರಿಗೆ ಇದು ಗೊತ್ತಿಲ್ಲ. ಹೇಳ್ತಾರೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು. ಈಗ ಈ ಮೂರು ವಸ್ತುಗಳು ಇದೆ ಅಲ್ವಾ? ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಸನ್ಯಾಸಿಗಳಿಗೆ ಮನೆಯ ಜೊತೆ ವೈರಾಗ್ಯ ಬರುತ್ತದೆ. ಅವರಿಗೆ ಶ್ರೇಷ್ಠರು ಮತ್ತು ನೀಚರು ಇವರು ಎಂಬ, ಅಂದ್ರೆ ನಾವು ಶ್ರೇಷ್ಠರು, ಬಾಕಿ ಎಲ್ಲರೂ ನೀಚರು ಎಂಬ ಈರ್ಷೆ ಇರುತ್ತೆ. ಇವರು ಶ್ರೇಷ್ಠ ಕುಲದವರು, ಇವರು ಮಧ್ಯಮ ಕುಲದವರು, ಇದ್ರ ಮೇಲೆ ಅವರದೆಲ್ಲ ನಡೀತಾ ಇರತ್ತೆ. ಕುಂಭಮೇಳದಲ್ಲಿಯೂ ಕೂಡ ಬಹಳ ಜಗಳವಾಗತ್ತೆ. ಮೊದಲು ಯಾರು ಸವಾರಿ ಹೋಗ್ಬೇಕು ಎಂದು ಜಗಳ ಆಗತ್ತೆ. ಇದ್ರ ಬಗ್ಗೆ ಬಹಳ ಜಗಳನೂ ಮಾಡ್ಕೊಳ್ತಾರೆ, ಪೊಲೀಸ್ ಬಂದು ಬಿಡಿಸ್ತಾರೆ. ಇದು ಸಹ ದೇಹಾಭಿಮಾನ ಆಯಿತು ಅಲ್ವಾ? ಪ್ರಪಂಚದಲ್ಲಿ ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ನೀವಂತೂ ಈಗ ದೇಹಿ ಅಭಿಮಾನಿ ಆಗಬೇಕು. ತಂದೆ ಹೇಳುತ್ತಾರೆ, ದೇಹ ಅಭಿಮಾನವನ್ನು ಬಿಟ್ಟು ಬಿಡಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ.
ಆತ್ಮವೇ ಪತಿತವಾಗಿದೆ, ಆತ್ಮನಲ್ಲಿಯೇ ತುಕ್ಕಿಡದಿದೆ. ಆತ್ಮವೇ ಸತೋ ಪ್ರಧಾನ ತಮೋ ಪ್ರಧಾನವಾಗುವುದು. ಹೇಗೆ ಆತ್ಮ ಇದೆ ಹಾಗೆ ಶರೀರ ಸಿಗುವುದು. ಶ್ರೀಕೃಷ್ಣನ ಆತ್ಮ ಸುಂದರವಿದೆ ಅಂದಾಗ ಶರೀರವೂ ಬಹಳ ಸುಂದರವಾಗಿರುವುದು. ಅವರ ಶರೀರದಲ್ಲಿ ಬಹಳ ಆಕರ್ಷಣೆ ಇರುವುದು. ಪವಿತ್ರ ಆತ್ಮವೇ ಆಕರ್ಷಿಸುತ್ತದೆ. ಲಕ್ಷ್ಮೀನಾರಾಯಣರಿಗೆ ಅಷ್ಟು ಮಹಿಮೆ ಇರುವುದಿಲ್ಲ. ಹೇಗೆ ಶ್ರೀಕೃಷ್ಣನಿಗಿರತ್ತೆ ಅಷ್ಟು ಇರೋಲ್ಲ. ಏಕೆಂದರೆ ಶ್ರೀಕೃಷ್ಣ ಅಂತೂ ಪವಿತ್ರವಾಗಿದ್ದಾರೆ, ಚಿಕ್ಕ ಮಗುವಾಗಿದ್ದಾರೆ. ಇಲ್ಲಿಯೂ ಸಹ ಹೇಳ್ತಾರೆ ಚಿಕ್ಕ ಮಕ್ಕಳು ಮಹಾತ್ಮರ ಸಮಾನ. ಮಹಾತ್ಮರಂತೂ ಮತ್ತೆಯೂ ಜೀವನದ ಅನುಭವ ಮಾಡಿ ನಂತರ ವಿಕಾರಗಳನ್ನು ಬಿಡುತ್ತಾರೆ. ತಿರಸ್ಕಾರ ಬರುತ್ತೆ. ಮಕ್ಕಳಂತೂ ಪವಿತ್ರವಾಗಿರುತ್ತಾರೆ, ಅವರಿಗೆ ಶ್ರೇಷ್ಠರು ಮಹಾತ್ಮರೆಂದು ತಿಳಿದುಕೊಳ್ಳಲಾಗುವುದು ಅಂದಾಗ ತಂದೆ ತಿಳಿಸುತ್ತಾರೆ, ಈ ನಿವೃತ್ತಿ ಮಾರ್ಗದ ಸನ್ಯಾಸಿಗಳು ಸ್ವಲ್ಪ ಭಾರತವನ್ನ ರಕ್ಷಿಸುತ್ತಾರೆ. ಹೀಗೆ ಮನೆ ಅರ್ಧ ಹಳೆಯದಾಯಿತು ಅಂದಾಗ ಆಲ್ಟ್ರೇಷನ್ ಮಾಡಲಾಗತ್ತೆ ಅಲ್ವಾ? ಸನ್ಯಾಸಿಗಳು ಸಹ ಇದರ ಆಲ್ಟ್ರೇಷನ್ ಮಾಡುತ್ತಾರೆ. ಪವಿತ್ರವಾಗಿರುವುದರಿಂದ ಭಾರತವನ್ನು ರಕ್ಷಿಸುತ್ತಾರೆ. ಭಾರತ ಹೇಗೆ ಪವಿತ್ರ ಧನವಂತ ಖಂಡವಾಗಿದೆ, ಅಷ್ಟು ಧನವಂತ ಪವಿತ್ರ ದೇಶ ಖಂಡ ಯಾವುದೂ ಇಲ್ಲ. ಈಗ ತಂದೆ ತಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸ್ಮೃತಿ ತರಿಸುತ್ತಿದ್ದಾರೆ. ಏಕೆಂದರೆ ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಗುರುವೂ ಆಗಿದ್ದಾರೆ. ಗೀತೆಯಲ್ಲಿ ಶ್ರೀಕೃಷ್ಣ ಭಗವಾನು ವಾಚ ಎಂದು ಬರೆಯಲಾಗಿದೆ. ಎಂದಿಗೂ ಅವರಿಗೆ ಬಾಬಾ ಎಂದು ಹೇಳುವುದಿಲ್ಲ ಅಥವಾ ಪತಿತ ಪಾವನ ಎಂದು ಹೇಳುವುದಿಲ್ಲ. ಯಾವಾಗ ಮನುಷ್ಯರು ಪತಿತ ಪಾವನ ಎಂದು ಹೇಳುತ್ತಾರೆ, ಆಗ ಶ್ರೀಕೃಷ್ಣನನ್ನು ನೆನಪು ಮಾಡುವುದಿಲ್ಲ. ಅಂದಾಗ ಭಗವಂತನನ್ನೇ ನೆನಪು ಮಾಡುತ್ತಾರೆ. ಮತ್ತೆ ಹೇಳುತ್ತಾರೆ ಪತಿತ ಪಾವನ ಸೀತಾರಾಮ್, ರಘುಪತಿ ರಾಘವ ರಾಜಾರಾಮ್ ಎಂದು. ಎಷ್ಟು ತಬ್ಬಿಬ್ಬಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳಿಗೆ ಬಂದು ಯಥಾರ್ಥವಾಗಿ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಿದ್ದೇನೆ. ಮೊಟ್ಟ ಮೊದಲು ಮುಖ್ಯವಾಗಿ ಈ ಮಾತನ್ನು ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ, ತಾವು ಸಹೋದರರಾಗಿದ್ದೀರಾ, ಬ್ರಹ್ಮರವರ ಸಂತಾನರು ಕುಮಾರ ಕುಮಾರಿಯರಾಗಿದ್ದೀರಾ ಅಂದಾಗ ಸಹೋದರ ಸಹೋದರಿ ಆದಿರಿ. ಇದು ಬುದ್ಧಿಯಲ್ಲಿ ನೆನಪಿರಬೇಕು. ವಾಸ್ತವದಲ್ಲಿ ಆತ್ಮರು ಸಹೋದರರಾಗಿದ್ದೇವೆ. ನಂತರ ಇಲ್ಲಿ ಶರೀರದಲ್ಲಿ ಬರುವುದರಿಂದ ಸಹೋದರ ಸಹೋದರಿ ಆಗುತ್ತೇವೆ. ಇಷ್ಟು ಬುದ್ಧಿಯಲ್ಲಿ ತಿಳುವಳಿಕೆ ಇರುವುದಿಲ್ಲ.
ಅವರಂತೂ ನಾವು ಆತ್ಮರಿಗೆ ತಂದೆಯಾಗಿದ್ದಾರೆ, ನಾವು ಸಹೋದರರಾಗಿದ್ದೇವೆ. ಮತ್ತೆ ಸರ್ವವ್ಯಾಪಿ ಎಂದು ಹೇಗೆ ಹೇಳುವುದು? ಆಸ್ತಿಯಂತೂ ಮಕ್ಕಳಿಗೆ ಸಿಗುವುದು, ತಂದೆಗೆ ಸಿಗಲ್ಲ ಅಲ್ವಾ? ತಂದೆಯಿಂದ ತಂದೆಗೆ ಹೇಗೆ ಸಿಗತ್ತೆ? ತಂದೆಯಿಂದ ಮಕ್ಕಳಿಗೆ ಸಿಗುತ್ತದೆ. ತಂದೆಯಿಂದ ಮಕ್ಕಳಿಗೆ ಆಸ್ತಿ ಸಿಗುವುದು. ಬ್ರಹ್ಮರವರು ಸಹ ಶಿವ ತಂದೆಗೆ ಮಗ ಆಗಿದ್ದಾರೆ. ಅವರಿಗೂ ಸಹ ಆಸ್ತಿ ಶಿವ ತಂದೆಯಿಂದಲೇ ಸಿಗುವುದು. ತಾವು ಮೊಮ್ಮಕ್ಕಳಾಗಿದ್ದೀರಾ, ತಮಗೆ ಅಧಿಕಾರವಿದೆ ತಂದೆಯ ಆಸ್ತಿಯ ಮೇಲೆ. ಅಂದಾಗ ಆತ್ಮನ ರೂಪದಲ್ಲಿ ಎಲ್ಲರೂ ಮಕ್ಕಳು ಮತ್ತು ಶರೀರದಲ್ಲಿ ಬಂದಾಗ ಸಹೋದರ ಸಹೋದರಿ ಆಗುತ್ತೇವೆ. ಬೇರೆ ಯಾವುದೇ ಸಂಬಂಧ ಇಲ್ಲ. ಸದಾ ಸಹೋದರತ್ವತೆಯ ದೃಷ್ಟಿ ಇರಬೇಕು. ಸ್ತ್ರೀ ಪುರುಷರ ಅಭಿಮಾನವೂ ಕೂಡ ಹೊರಟು ಹೋಗಬೇಕು. ಯಾವಾಗ ಸ್ತ್ರೀ ಪುರುಷರು ಇಬ್ಬರು ಹೇಳ್ತೀರಾ ಓ ಗಾಡ್ ಫಾದರ್ ಎಂದು ಅಂದಾಗ ಸಹೋದರ ಸಹೋದರಿ ಆದ್ರೆ ಅಲ್ವಾ? ಯಾವಾಗ ತಂದೆ ಸಂಗಮದಲ್ಲಿ ಬಂದು ರಚನೆಯನ್ನು ರಚಿಸುತ್ತಾರೆ ಆಗ ಸಹೋದರ ಸಹೋದರಿ ಆದರೆ ಸ್ತ್ರೀ ಪುರುಷರ ದೃಷ್ಟಿ ಬಹಳ ಕಷ್ಟಕರವಾಗಿ ಹೋಗುವುದು. ತಂದೆ ಹೇಳುತ್ತಾರೆ, ನೀವು ದೇಹಿ ಅಭಿಮಾನಿ ಆಗಬೇಕು, ತಂದೆಗೆ ಮಕ್ಕಳಾಗಿದ್ದೀರಾ, ಆಗಲೇ ಆಸ್ತಿ ಸಿಗುವುದು. ನನ್ನನ್ನು ನೆನಪು ಮಾಡಿದಾಗ ಸತೋ ಪ್ರಧಾನರಾಗುತ್ತೀರಾ. ಸತೋ ಪ್ರಧಾನರಾಗದೆ ತಾವು ವಾಪಸ್ ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಹೋಗಲು ಸಾಧ್ಯವಿಲ್ಲ. ಈ ಯುಕ್ತಿಯನ್ನ ಸನ್ಯಾಸಿಗಳು ಎಂದಿಗೂ ಹೇಳುವುದಿಲ್ಲ. ಅವರು ಹೇಗೆ ಎಂದಾದರೂ ಹೇಳಲಿಕ್ಕಾಗತ್ತೆ? ಈ ರೀತಿನೂ ಹೇಳಲ್ಲ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು. ತಂದೆಗೆ ಹೇಳಲಾಗತ್ತೆ ಪರಮಪಿತ ಪರಮಾತ್ಮ, ಸುಪ್ರೀಂ ಸೋಲ್ ಎಂದು. ಆತ್ಮ ಎಂದು ಎಲ್ಲರಿಗೂ ಹೇಳಲಾಗುವುದು, ಆದರೆ ಪರಮಾತ್ಮ ಎಂದು ಶಿವ ತಂದೆಗಷ್ಟೇ ಹೇಳಲಾಗುವುದು. ಆ ತಂದೆ ಹೇಳುತ್ತಾರೆ, ಮಕ್ಕಳೇ ನಾನು ಬಂದಿದ್ದೇನೆ ನೀವು ಮಕ್ಕಳ ಬಳಿ. ನಾನು ಮಾತನಾಡಲು ಬಾಯಿ ಬೇಕು ಅಲ್ವಾ? ಈ ಕಾಲದಲ್ಲಿ ನೋಡಿ, ಅಲ್ಲಿ ಇಲ್ಲಿ ಗೋಮುಖ ಅವಶ್ಯವಾಗಿಟ್ಟಿರುತ್ತಾರೆ. ನಂತರ ಹೇಳುತ್ತಾರೆ ಗೋಮುಖದಿಂದ ಅಮೃತ ಹೊರಬರುವುದೆಂದು. ವಾಸ್ತವದಲ್ಲಿ ಅಮೃತ ಎಂದು ಜ್ಞಾನಕ್ಕೆ ಹೇಳಲಾಗುವುದು. ಜ್ಞಾನ ಅಮೃತ ಮುಖದಿಂದಲೇ ಹೊರಬರುವುದು. ನೀರಿನ ಮಾತಂತೂ ಇಲ್ಲಿ ಇಲ್ಲ. ಗೋಮಾತೆ ಅಂತ ಬ್ರಹ್ಮ ಬಾಬರವ್ರಿಗೆ ಹೇಳಲಾಗತ್ತಲ್ವ? ಏಕೆಂದ್ರೆ ಶಿವತಂದೆ ಇವರಲ್ಲಿ ಪ್ರವೇಶ ಮಾಡುತ್ತಾರೆ. ತಂದೆ ಇವರ ಮೂಲಕ ತಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಇವರಿಂದ ಜ್ಞಾನ ಸಿಗತ್ತೆ. ಅವರಂತೂ ಕಲ್ಲಿನ ಗೊಂಬೆಗಳನ್ನ ಮಾಡಿಬಿಟ್ಟು ಅದರಲ್ಲಿ ಬಾಯಿ ತಯಾರು ಮಾಡಿಬಿಟ್ಟಿದ್ದಾರೆ. ಅಲ್ಲಿಂದ ನೀರು ಬರ್ತಿರೋದನ್ನ ತೋರಿಸ್ತಾರೆ.
ಭಕ್ತಿ ಮಾರ್ಗದ ಪದ್ಧತಿ ಆಯಿತು ಅಲ್ವಾ? ಅದೆಲ್ಲ ಯಥಾರ್ಥ ಮಾತನ್ನು ತಾವು ತಿಳಿದುಕೊಂಡಿದ್ದೀರಾ. ಭೀಷ್ಮ ಪಿತಾಮಹರ ಅಂಥವರಿಗೂ ಸಹ ತಾವು ಕುಮಾರಿಯರು ಜ್ಞಾನದ ಬಾಣವನ್ನು ಬಿಡುತ್ತೀರಾ. ತಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ ಅಂದಾಗ ಕುಮಾರಿ ಯಾರಿಗಾದ್ರೂ ಅದರ್ ಕುಮಾರಿ ಮತ್ತು ಕುಮಾರಿ ಇಬ್ಬರ ಮಂದಿರವೂ ಇದೆ. ಪ್ರಾಕ್ಟಿಕಲಲ್ಲಿ ನಿಮ್ಮ ಸ್ಮಾರಕದ ಮಂದಿರವೂ ಇದೆ. ಈಗ ತಂದೆ ಕುಳಿತು ತಿಳಿಸುತ್ತಾರೆ, ತಾವು ಯಾವಾಗ ಬ್ರಹ್ಮ ಕುಮಾರ ಕುಮಾರಿಯರಾದಿರಿ ಅಂದಾಗ ವಿಕಾರಿ ದೃಷ್ಟಿ ಇರಬಾರದು, ಇಲ್ಲವೆಂದರೆ ಬಹಳ ದೊಡ್ಡ ಕಠಿಣ ಶಿಕ್ಷೆಯಾಗುವುದು. ದೇಹಾಭಿಮಾನದಲ್ಲಿ ಬರುವುದರಿಂದ ಈ ತಪ್ಪಾಗತ್ತೆ. ನಾವು ಸಹೋದರ ಸಹೋದರಿಯರಾಗಿದ್ದೇವೆ, ಇದು ನೆನಪಿರ್ಬೇಕು. ಇದು ಮರ್ತೋದ್ರೆ ದೇಹಾಭಿಮಾನದಲ್ಲಿ ಬಂದಾಗಲೇ ಇದಾಗತ್ತೆ. ಇವರು ಸಹ BK ಇದ್ದಾರೆ, ನಾವು BK ಇದ್ದೀವಿ ಅಂದಾಗ ವಿಕಾರದ ದೃಷ್ಟಿ ಇರಲು ಸಾಧ್ಯವಿಲ್ಲ. ಆದರೆ ಆಸುರಿ ಸಂಪ್ರದಾಯದ ಮನುಷ್ಯರು ವಿಕಾರವಿಲ್ಲದೆ ಇರಲಾಗುವುದೇ ಇಲ್ಲ ಅಂದಾಗ ವಿಘ್ನಗಳನ್ನ ಹಾಕುತ್ತಾರೆ. ಈಗ ತಾವು ಬ್ರಹ್ಮ ಕುಮಾರ ಕುಮಾರಿಯರಿಗೆ ತಂದೆಯಿಂದ ಆಸ್ತಿ ಸಿಗುವುದು. ತಂದೆಯ ಶ್ರೀಮತದಂತೆ ನಡೆಯಬೇಕು, ಪವಿತ್ರರಾಗಬೇಕು. ಇದಾಗಿದೆ ವಿಕಾರಿ ಮೃತ್ಯುಲೋಕದ ಅಂತಿಮ ಜನ್ಮ. ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಅಮರ ಲೋಕದಲ್ಲಿ ವಿಕಾರವೇ ಇರುವುದಿಲ್ಲ. ಅವರಿಗೆ ಹೇಳಲಾಗತ್ತೆ ಸಂಪೂರ್ಣ ಸತೋಪ್ರಧಾನ ನಿರ್ವಿಕಾರಿಗಳೆಂದು. ಆ ಪ್ರಪಂಚ ಇರುವುದೇ ಸಂಪೂರ್ಣ ಸತೋಪ್ರಧಾನ ನಿರ್ವಿಕಾರಿ ಪ್ರಪಂಚ. ಇಲ್ಲಿ ತಮೋಪ್ರಧಾನ ಸಂಪೂರ್ಣ ವಿಕಾರಿಗಳು. ಗಾಯನವೂ ಇದೆ, ಸಂಪೂರ್ಣ ನಿರ್ವಿಕಾರಿಗಳು ದೇವತೆಗಳು, ನಾವು ವಿಕಾರಿಗಳು ಪಾಪಿಗಳು ಅಂತ ಗಾಯನ ಮಾಡ್ತಾರೆ. ಸಂಪೂರ್ಣ ನಿರ್ವಿಕಾರಿಗಳ ಪೂಜೆ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ತಾವು ಭಾರತವಾಸಿಗಳೇ ಪೂಜ್ಯರಿಂದ ಪೂಜಾರಿಗಳಾಗುತ್ತೀರಾ. ಈ ಸಮಯದಲ್ಲಿ ಭಕ್ತಿಯ ಪ್ರಭಾವ ಬಹಳ ಇದೆ. ಭಕ್ತರು ಭಗವಂತನನ್ನು ನೆನಪು ಮಾಡುತ್ತಾರೆ, ಬನ್ನಿ ನಮಗೆ ಭಕ್ತಿಯ ಫಲ ಕೊಡಿ ಎಂದು. ಭಕ್ತಿಯಲ್ಲಿ ನೋಡಿ ಏನ್ ಗತಿಯಾಗಿದೆ. ತಂದೆ ತಿಳಿಸುತ್ತಾರೆ, ಮುಖ್ಯವಾದ ಧರ್ಮಶಾಸ್ತ್ರಗಳು ನಾಲ್ಕಿವೆ. ಒಂದಂತೂ ದೈವಿ ಧರ್ಮ, ಇದರಲ್ಲಿ ಬ್ರಾಹ್ಮಣ, ದೇವತಾ, ಕ್ಷತ್ರಿಯ ಮೂವರು ಬಂದ್ಬಿಡ್ತಾರೆ. ತಂದೆ ಬ್ರಾಹ್ಮಣ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಬ್ರಾಹ್ಮಣರು ಜುಟ್ಟಿಗೆ ಸಮಾನ ಸಂಗಮಯುಗಿಗಳು. ತಾವು ಬ್ರಾಹ್ಮಣರು ಈಗ ಪುರುಷೋತ್ತಮರಾಗುತ್ತಿದ್ದೀರಾ. ಬ್ರಾಹ್ಮಣರಾಗಿ ನಂತರ ದೇವತೆಗಳಾಗುತ್ತೀರಾ. ಆ ಬ್ರಾಹ್ಮಣರು ಲೌಕಿಕದ ಬ್ರಾಹ್ಮಣರು ವಿಕಾರಿಗಳು. ಅವರು ಕೂಡ ಈ ಬ್ರಾಹ್ಮಣರ ಮುಂದೆ ನಮಸ್ಕಾರ ಮಾಡುತ್ತಾರೆ. ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಹೇಳುತ್ತಾರೆ. ಏಕೆಂದರೆ ತಿಳಿದುಕೊಳ್ಳುತ್ತಾರೆ ಅವರು ಬ್ರಹ್ಮರವರ ಸಂತಾನರು, ನಾವು ಬ್ರಹ್ಮರವರ ಸಂತಾನರಲ್ಲ ಎಂದು. ಈಗ ತಾವು ಬ್ರಹ್ಮರವರ ಸಂತಾನರಾಗಿದ್ದೀರಾ.
ತಮಗೆ ಎಲ್ಲರೂ ನಮನಗಳನ್ನು ಮಾಡುತ್ತಾರೆ. ತಾವು ಮತ್ತೆ ದೇವಿ ದೇವತೆಗಳಾಗುತ್ತೀರಾ. ಈಗ ತಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀರಾ, ನಂತರ ದೈವಿ ಕುಮಾರ ಕುಮಾರರಾಗುತ್ತೀರಾ. ಈ ಸಮಯದಲ್ಲಿ ನಿಮ್ಮ ಈ ಜೀವನ ಬಹಳ ಬಹಳ ಅಮೂಲ್ಯವಾಗಿದೆ. ಏಕೆಂದರೆ ತಾವು ಜಗತ್ತಿನ ಮಾತೆಯರು, ನಿಮ್ಮ ಗಾಯನವಿದೆ. ತಾವು ಹದ್ದಿನಿಂದ ಹೊರಬಂದು ಬೇಹದ್ದಿನಲ್ಲಿ ಬಂದಿದ್ದೀರಾ. ತಮಗೆ ಗೊತ್ತು, ನಾವು ಈ ಜಗತ್ತಿನ ಕಲ್ಯಾಣ ಮಾಡುವವರಿದ್ದೇವೆ ಅಂದಾಗ ಪ್ರತಿಯೊಬ್ಬರೂ ಜಗದಂಬೆ ಜಗತ್ಪಿತ ಆಗಿದ್ದೀರಾ. ಈ ನರಕದಲ್ಲಿ ಮನುಷ್ಯರು ಬಹಳ ದುಃಖಿಗಳಾಗಿದ್ದಾರೆ. ನಾವು ಅವರ ಆತ್ಮಿಕ ಸೇವೆ ಮಾಡಲು ಬಂದಿದ್ದೇವೆ. ನಾವು ಅವರನ್ನ ಸ್ವರ್ಗವಾಸಿಗಳನ್ನಾಗಿ ಮಾಡಿಯೇ ಬಿಡುತ್ತೇವೆ. ತಾವಂತೂ ಸೇನೆಯಾಗಿದ್ದೀರಾ. ಯುದ್ಧ ಸ್ಥಳ ಎಂದು ಇದಕ್ಕೆ ಹೇಳಲಾಗುವುದು. ಯಾದವರು, ಕೌರವರು ಮತ್ತು ಪಾಂಡವರು ಒಟ್ಟಿಗೆ ಇದ್ದೀರಾ ಈ ಪ್ರಪಂಚದಲ್ಲಿ. ಸಹೋದರ ಸಹೋದರರಲ್ವಾ? ಈಗ ತಮ್ಮ ಯುದ್ಧ ಸಹೋದರ ಸಹೋದರಿಯ ಜೊತೆ ಅಲ್ಲ, ತಮ್ಮ ಯುದ್ಧ ಮಾಯೆಯ ಜೊತೆ. ಸಹೋದರ ಸಹೋದರಿಯರಿಗೆ ತಾವು ತಿಳಿಸುತ್ತೀರಾ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು ಅಂದಾಗ ತಂದೆ ತಿಳಿಸುತ್ತಾರೆ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಬೇಕು. ಇದಾಗಿದೆ ಹಳೆಯ ಪ್ರಪಂಚ. ಎಷ್ಟು ದೊಡ್ಡ ದೊಡ್ಡ ಡ್ಯಾಮು, ಕೆನಲ್ಸು ಎಲ್ಲ ಮಾಡ್ತಿರ್ತಾರೆ, ಏಕೆಂದರೆ ನೀರೇ ಇಲ್ಲ. ಪ್ರಜೆಗಳು ಬಹಳ ವೃದ್ಧಿಯಾಗಿದ್ದಾರೆ. ಸತ್ಯಯುಗದಲ್ಲಂತೂ ಬಹಳ ಕಡಿಮೆ ಜನ ಇರ್ತಾರೆ. ನದಿಗಳಲ್ಲಿ ನೀರು ಬಹಳಷ್ಟು ಇರುತ್ತೆ, ದವಸ ಧಾನ್ಯನೂ ಬಹಳ ಇರುತ್ತೆ. ಇಲ್ಲಿ ನೋಡಿ, ಈ ಭೂಮಿಯ ಮೇಲೆ ಕೋಟ್ಯಾಂತರ ಮನುಷ್ಯರಿದ್ದಾರೆ. ಅಲ್ಲಿ ಪೂರ್ತಿ ಭೂಮಿಯ ಮೇಲೆ ಪ್ರಾರಂಭದಲ್ಲಿ 9 ಲಕ್ಷ 10 ಲಕ್ಷ ಜನ ಇರ್ತಾರೆ. ಬೇರೆ ಯಾವುದೇ ಖಂಡ ಇರುವುದಿಲ್ಲ. ತಾವು ಸ್ವಲ್ಪನೇ ಅಲ್ಲಿರ್ತೀರ ಸತ್ಯಯುಗದಲ್ಲಿ. ತಮಗೆ ಎಲ್ಲೂ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಅಲ್ಲಿಯೇ ಬಹಳ ವಸಂತ ಋತು ಇರುತ್ತೆ. ಪಂಚತತ್ವಗಳು ಕಷ್ಟವೇ ಕೊಡುವುದಿಲ್ಲ. ನಿಮ್ಮ ಆರ್ಡರ್ ಅನುಸಾರವಾಗಿಯೇ ನಡೆಯುತ್ತವೆ. ದುಃಖದ ಹೆಸರೇ ಇರುವುದಿಲ್ಲ. ಅದಾಗಿದೆ ಸ್ವರ್ಗ. ಈಗಂತೂ ದೋಚಕವಾಗಿದೆ, ನರಕವಾಗಿದೆ. ಇದು ನರಕ ಸ್ಟಾರ್ಟ್ ಆಗೋದು ಮಧ್ಯದಿಂದ, ಅಂದ್ರೆ ದ್ವಾಪರ ಯುಗದಿಂದ. ಯಾವಾಗ ವಿಕಾರಗಳಿಗೆ ವಶರಾಗ್ತೀವಿ ಅಲ್ಲಿಂದ ದುಃಖ ಶುರುವಾಗತ್ತೆ. ದೇವತೆಗಳು ವಾಮ ಮಾರ್ಗದಲ್ಲಿ ಬಿದ್ದು ಹೋಗುತ್ತಾರೆ, ಮತ್ತೆ ರಾವಣನ ರಾಜ್ಯ ಶುರುವಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಡಬಲ್ ಕಿರೀಟಧಾರಿ ಪೂಜ್ಯರಾಗುತ್ತೇವೆ, ನಂತರ ಸಿಂಗಲ್ ಕಿರೀಟಧಾರಿಗಳಾಗುತ್ತೇವೆ. ಸತ್ಯಯುಗದಲ್ಲಿ ಪವಿತ್ರತೆಯ ಗುರುತಿರುವುದು. ದೇವತೆಗಳೆಲ್ಲರೂ ಪವಿತ್ರವಾಗಿರುತ್ತಾರೆ. ಇಲ್ಲಿ ಯಾರೂ ಸಹ ಪವಿತ್ರರಿಲ್ಲ. ಜನ್ಮವೂ ಸಹ ವಿಕಾರದಿಂದಲೇ ಪಡೆಯುತ್ತಾರೆ ಅಲ್ವಾ? ಆದ್ದರಿಂದ ಇದಕ್ಕೆ ಭ್ರಷ್ಟಾಚಾರಿ ಪ್ರಪಂಚವೆಂದು ಹೇಳಲಾಗುವುದು. ಸತ್ಯಯುಗ ಶ್ರೇಷ್ಠಾಚಾರಿಯಾಗಿದೆ. ವಿಕಾರಕ್ಕೆ ಭ್ರಷ್ಟಾಚಾರ ಎಂದು ಹೇಳಲಾಗುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗವಿತ್ತು, ಈಗ ಅಪವಿತ್ರರಾಗಿದ್ದಾರೆ. ಈಗ ಪುನಃ ಪವಿತ್ರ ಶ್ರೇಷ್ಠಾಚಾರಿ ಪ್ರಪಂಚ ತಯಾರಾಗುವುದು.
ಸೃಷ್ಟಿಯ ಚಕ್ರ ಸುತ್ತುತ್ತಿರತ್ತೆ ಅಲ್ವಾ? ಪರಮಪಿತ ಪರಮಾತ್ಮನಿಗೆ ಪತಿತ ಪಾವನ ಎಂದು ಹೇಳಲಾಗುವುದು. ಮನುಷ್ಯರು ಹೇಳುತ್ತಾರೆ ಭಗವಂತ ಪ್ರೇರಣೆ ಕೊಡುತ್ತಾರೆ. ಈಗ ಪ್ರೇರಣೆ ಅಂದ್ರೆ ಅರ್ಥ ವಿಚಾರ. ಇದರಲ್ಲಿ ಪ್ರೇರಣೆಯ ಮಾತೇ ಇಲ್ಲ. ತಂದೆ ಸ್ವಯಂ ಹೇಳುತ್ತಾರೆ, ನನಗೆ ಶರೀರ ಬೇಕು, ಶರೀರದ ಆಧಾರ ಪಡೆದು ನಾನು ಜ್ಞಾನವನ್ನು ಹೇಳುತ್ತೇನೆ. ಬಾಯೇ ಇಲ್ಲ, ಶರೀರನೇ ಇಲ್ಲ ಅಂದ್ರೆ ನಾನು ಶಿಕ್ಷಣ ಹೇಗೆ ಕೊಡಲಿ? ಪ್ರೇರಣೆಯಿಂದ ಯಾರಾದರೂ ಶಿಕ್ಷಣ ಕೊಡ್ತಾರೇನು? ಭಗವಂತ ಪ್ರೇರಣೆಯಿಂದ ಏನು ಮಾಡುವುದಿಲ್ಲ. ತಂದೆಯಂತೂ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುತ್ತಾರೆ, ಪ್ರೇರಣೆಯಿಂದ ವಿದ್ಯಾಭ್ಯಾಸ ಆಗುವುದಿಲ್ಲ. ತಂದೆಯ ವಿನಃ ಬೇರೆ ಯಾರೂ ಸಹ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸಲಾಗುವುದಿಲ್ಲ. ತಂದೆಯನ್ನೇ ತಿಳಿದುಕೊಂಡಿಲ್ಲ. ಕೆಲವರು ಹೇಳ್ತಾರೆ ಲಿಂಗ ಎಂದು, ಕೆಲವರು ಹೇಳ್ತಾರೆ ಅಖಂಡ ಜ್ಯೋತಿ ಎಂದು, ಕೆಲವರು ಹೇಳ್ತಾರೆ ಬ್ರಹ್ಮತತ್ವವೇ ಈಶ್ವರ ಎಂದು. ತತ್ವಜ್ಞಾನಿಗಳು ಬ್ರಹ್ಮಜ್ಞಾನಿಗಳಾಗಿರ್ತಾರಲ್ವ? ಶಾಸ್ತ್ರಗಳಲ್ಲಿ ತೋರಿಸಿದರೆ 84 ಲಕ್ಷ ಯೋನಿಯ ಜನ್ಮಗಳೆಂದು. ಈಗ ಒಂದು ವೇಳೆ 84 ಲಕ್ಷ ಜನ್ಮ ಆಗಿದ್ದೆ ಆದರೆ ಕಲ್ಪ ಎಷ್ಟು ದೊಡ್ಡದಿರ್ಬೇಕಾಗಿತ್ತು? ಯಾವುದೇ ಲೆಕ್ಕಾಚಾರ ತೆಗೆದಿಲ್ಲ, ಯಾರು ಲೆಕ್ಕಾಚಾರ ಮಾಡ್ಲಿಕ್ಕಾಗಲ್ಲ. ಆ ರೀತಿ ಎಲ್ಲ ಹೇಳ್ಬಿಟ್ಟಿದ್ದಾರೆ ಲಕ್ಷಾಂತರ ವರ್ಷಗಳೆಂದು. ಮತ್ತೆ ಲೆಕ್ಕಾಚಾರ ಹೇಗೆ ಬರತ್ತೆ? ಅವರಂತೂ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳೆಂದು ಹೇಳಿದ್ದಾರೆ. ತಂದೆ ಹೇಳುತ್ತಾರೆ ಪೂರ್ತಿ ಸೃಷ್ಟಿಚಕ್ರವೇ 5000 ವರ್ಷಗಳದಾಗಿದೆ. 84 ಲಕ್ಷ ಜನ್ಮಗಳಿಗೋಸ್ಕರ ಮತ್ತೆ ಟೈಮ್ ಎಷ್ಟು ಬೇಕಲ್ವಾ? ಈ ಶಾಸ್ತ್ರಗಳೆಲ್ಲ ಭಕ್ತಿ ಮಾರ್ಗದ್ದು. ತಂದೆ ಹೇಳುತ್ತಾರೆ, ನಾನು ಬಂದು ನಿಮಗೆ ಈ ಎಲ್ಲ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಿದ್ದೇನೆ. ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಆ ಎಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳಿಂದ ಯಾರೂ ಸಹ ನನ್ನನ್ನು ಪ್ರಾಪ್ತಿ ಮಾಡಿಕೊಳ್ಳಲಾಗುವುದಿಲ್ಲ. ನಾನು ಯಾವಾಗ ಬರುತ್ತೇನೆ ಆಗ ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತೇನೆ. ನನ್ನನ್ನು ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಪಾವನರನ್ನಾಗಿ ಮಾಡಿ ನಮ್ಮನ್ನು ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು. ನಂತರ ಹುಡುಕಲು ಪೆಟ್ಟು ಯಾಕೆ ತಿನ್ನಬೇಕು? ಎಷ್ಟು ದೂರ ದೂರ ಬೆಟ್ಟಗಳಲ್ಲಿ ಹೋಗುತ್ತಾರೆ. ಈ ಕಾಲದಲ್ಲಂತೂ ಎಷ್ಟೊಂದು ಮಂದಿರಗಳು ಖಾಲಿ ಖಾಲಿ ಇರುತ್ತೆ, ಯಾರು ಹೋಗೋದೇ ಇಲ್ಲ ಮಂದಿರಗಳಿಗೆ, ಆ ರೀತಿ ಖಾಲಿ ಇರುತ್ತೆ. ಈಗ ತಾವು ಮಕ್ಕಳು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಜೀವನ ಚರಿತ್ರೆಯನ್ನು ತಿಳಿದುಕೊಂಡಿದ್ದೀರಾ. ತಂದೆ ಮಕ್ಕಳಿಗೆ ಎಲ್ಲವನ್ನ ಕೊಟ್ಟು 60 ವರ್ಷಗಳ ನಂತರ ವಾನಪ್ರಸ್ಥದಲ್ಲಿ ಹೊರಟೋಗ್ತಾರಲ್ವ ಲೌಕಿಕದ ತಂದೆ. ಈ ಪದ್ಧತಿಯು ಸಹ ಈಗಿನದಾಗಿದೆ. ಹಬ್ಬಗಳೆಲ್ಲ ಈ ಸಮಯದ್ದಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ಈಗ ನಾವು ಸಂಗಮದಲ್ಲಿ ನಿಂತಿದ್ದೇವೆ. ರಾತ್ರಿಯ ನಂತರ ದಿನ ಆಗುವುದು. ಈಗಂತೂ ಘೋರ ಅಂಧಕಾರವಿದೆ, ಗಾಯನವೂ ಇದೆ. ಜ್ಞಾನ ಸೂರ್ಯ ಪ್ರಕಟವಾದಾಗ ಅಜ್ಞಾನದ ಅಂಧಕಾರ ಸಮಾಪ್ತಿ ಎಂದು. ತಾವು ಮಕ್ಕಳಿಗೆ ರಚನೆಯ ಆದಿ ಮಧ್ಯ ಅಂತ್ಯವನ್ನ ಈಗ ತಿಳಿಸಲಾಗುತ್ತಿದೆ. ಹೇಗೆ ತಂದೆ ಜ್ಞಾನಪೂರ್ಣ ಆಗಿದ್ದಾರೆ, ತಾವು ಸಹ ಮಾಸ್ಟರ್ ಜ್ಞಾನಪೂರ್ಣ ಆಗಿದ್ದೀರಾ.
ತಾವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುವುದು, ಬೇಹದ್ದಿನ ಸುಖದ ಆಸ್ತಿ. ಲೌಕಿಕ ತಂದೆಯಿಂದ ಹದ್ದಿನ ಆಸ್ತಿ ಸಿಗುವುದು, ಅದರಿಂದ ಅಲ್ಪಕಾಲದ ಸುಖ ಸಿಗತ್ತೆ. ಅದಕ್ಕೆ ಸನ್ಯಾಸಿಗಳು ಕಾಗವಿಷ್ಟ ಸಮಾನವೆಂದು ಹೇಳುತ್ತಾರೆ. ನಂತರ ಇಲ್ಲಿ ಬಂದು ಸುಖಕ್ಕೋಸ್ಕರ ಪುರುಷಾರ್ಥ ಅವರು ಮಾಡುವುದಿಲ್ಲ. ಅವ್ರದೆಲ್ಲ ಹಠಯೋಗ, ಅವರಿರೋದೇ ಹಠಯೋಗಿಗಳು. ತಾವು ರಾಜಯೋಗಿಗಳಾಗಿದ್ದೀರಾ. ತಮ್ಮ ಯೋಗ ತಂದೆಯ ಜೊತೆಗಿದೆ, ಅವರದು ತತ್ವಗಳ ಜೊತೆಗೆ. ಇದು ಸಹ ಡ್ರಾಮಾ ತಯಾರಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಪಾವನರಾಗಲು ನಾವು ಆತ್ಮರು ಸಹೋದರರಾಗಿದ್ದೇವೆ. ನಂತರ ಬ್ರಹ್ಮ ತಂದೆಯ ಸಂತಾನರು ಸಹೋದರ ಸಹೋದರಿ ಆಗಿದ್ದೇವೆ. ಈ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಆತ್ಮ ಮತ್ತು ಶರೀರ ಎರಡನ್ನೂ ಪಾವನ ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ದೇಹಾಭಿಮಾನವನ್ನು ಬಿಟ್ಟು ಬಿಡಬೇಕು. ಎರಡನೇದು, ಮಾಸ್ಟರ್ ಜ್ಞಾನಪೂರ್ಣರಾಗಿ ಎಲ್ಲರಿಗೂ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಹೇಳಿ ಘೋರ ಅಂಧಕಾರದಿಂದ ಹೊರತೆಗೆಯಬೇಕು. ನರಕವಾಸಿ ಮನುಷ್ಯರಿಗೆ ಆತ್ಮಿಕ ಸೇವೆ ಮಾಡಿ ಸ್ವರ್ಗವಾಸಿಗಳನ್ನಾಗಿ ಮಾಡಬೇಕು. ವರದಾನ, ಮಾಸ್ಟರ್ ಜ್ಞಾನ ಸಾಗರ ಆಗಿ ಜ್ಞಾನದ ಆಳದಲ್ಲಿ ಹೋಗುವಂತಹ ಅನುಭವ ರೂಪಿ ರತ್ನಗಳಿಂದ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ಜ್ಞಾನದ ಆಳದಲ್ಲಿ ಹೋಗುತ್ತಾರೆ ಅವರು ಅನುಭವ ರೂಪಿ ರತ್ನಗಳಿಂದ ಸಂಪನ್ನರಾಗುತ್ತಾರೆ. ಒಂದಾಗಿದೆ ಜ್ಞಾನ ಕೇಳುವುದು ಮತ್ತು ಹೇಳುವುದು, ಎರಡನೆಯದಾಗಿದೆ ಅನುಭವಿ ಮೂರ್ತಿ ಆಗುವುದು. ಅನುಭವಿಗಳು ಸದಾ ಅವಿನಾಶಿ ಮತ್ತು ನಿರ್ವಿಘ್ನರಾಗಿರುತ್ತಾರೆ. ಅವರನ್ನು ಯಾರೂ ಅಲುಗಾಡಿಸಲು ಸಾಧ್ಯವಿಲ್ಲ. ಅನುಭವಿಗಳ ಮುಂದೆ ಮಾಯೆಯ ಯಾವುದೇ ಪ್ರಯತ್ನ ಸಫಲ ಆಗುವುದಿಲ್ಲ. ಅನುಭವಿಗಳು ಎಂದಿಗೂ ಮೋಸ ಹೋಗುವುದಿಲ್ಲ. ಆದ್ದರಿಂದ ಅನುಭವಗಳನ್ನು ಹೆಚ್ಚಿಸಿಕೊಳ್ಳುತ್ತಾ ಪ್ರತಿ ಗುಣದ ಅನುಭವಿ ಮೂರ್ತಿಗಳಾಗಿರಿ. ಮನನ ಶಕ್ತಿಯ ಮೂಲಕ ಶುದ್ಧ ಸಂಕಲ್ಪಗಳ ಸ್ಟಾಕನ್ನು ಜಮಾ ಮಾಡಿಕೊಳ್ಳಿ. ಸ್ಲೋಗನ್: ಯಾರು ದೇಹದ ಸೂಕ್ಷ್ಮ ಅಭಿಮಾನದ ಸಂಬಂಧದಿಂದಲೂ ಭಿನ್ನರಾಗಿರುತ್ತಾರೆ ಅವರೇ ಸೂಕ್ಷ್ಮ ದೇವತೆಗಳು.
ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಸಂಪೂರ್ಣ ಸತ್ಯತೆಯು ಸಹ ಪವಿತ್ರತೆಯ ಆಧಾರದ ಮೇಲೆ ಇರುವುದು. ಪವಿತ್ರತೆ ಇಲ್ಲವೆಂದರೆ ಸದಾ ಸತ್ಯತೆ ಇರಲು ಸಾಧ್ಯವಿಲ್ಲ. ಕೇವಲ ಕಾಮವಿಕಾರವಷ್ಟೇ ಅಪವಿತ್ರತೆಯಲ್ಲ, ಆದರೆ ಅದರ ಸಾಥಿಗಳು ಮತ್ತಷ್ಟು ಇದ್ದಾವೆ. ಅಂದಾಗ ಮಹಾನ್ ಪವಿತ್ರರು ಅಂದ್ರೆ ಅರ್ಥ ಅಪವಿತ್ರತೆಯ ಹೆಸರು ಗುರುತು ಇರಬಾರದು. ಆಗ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತರಾಗುತ್ತೀರಾ. ಓಂ ಶಾಂತಿ.